ಹಲೋ
ಹಲೋ, ನಮಸ್ಕಾರ ಅಣ್ಣ.
ನಮಸ್ಕಾರಮ್ಮ ತಾಯಿ.
ನಾನು ನೆಲಮಂಗಲದಿಂದ ಮಾತಾಡ್ತಿರೋದಣ್ಣ.
ನೆಲಮಂಗ್ಲಿಂದನಮ್ಮ?
ಹಾಂ ಅಣ್ಣ.
ಹಾಂ, ಹೇಳಮ್ಮ.
ಅಣ್ಣ, ನನ್ನ ಮಗು ಹುಷಾರಿರ್ಲಿಲ್ಲ.
ಹ್ಞೂ
ಅವನಿಗೆ I C ಯುಗೆ ಹಾಕ್ಬೇಕು ಅಂತ ಹೇಳಿದ್ರು ಅಣ್ಣ. ಕಿಡ್ನಿ ಲಿವರು ಸ್ವಲ್ಪ ಡ್ಯಾಮೇಜ್ ಆಗೈತೆ ಅಂತ ಹೇಳಿದ್ರು ಅಣ್ಣ.
ಹಾಂ ಹಾಂ.
ಅದಕ್ಕೆ ದಿನಕ್ಕೆ ಒಂದು ಲಕ್ಷ ಆಗುತ್ತೆ ಅಂತ ಹೇಳಿದ್ರು ಅಣ್ಣ I C ಯುನಲ್ಲಿ.
ಮಗುಗೆ ಒಂದು ಲಕ್ಷ ಆಗುತ್ತೆ ಅಂತ ಹೇಳಿದ್ರು.
ಹಾಂ ಹಾಂ,
ಐಸ್ ರೂಮಲ್ಲಿ ಹಾಕ ಹಾಕ್ಲೇಬೇಕು ಅಂತ ಹೇಳಿದ್ರ ಡಾಕ್ಟ್ರು?
ಹಾಕ್ಲೇಬೇಕು, ಇರೋ ಪರಿಸ್ಥಿತಿಯಲ್ಲಿ ಹಾಕ್ಲೇಬೇಕು, ದಿನಕ್ಕೆ ಒಂದು ಲಕ್ಷ ಆಗುತ್ತೆ ಅಂತ ಹೇಳಿದ್ರು ಅಣ್ಣ.
ಹಾಂ ಹಾಂ.
ಆಮೇಲೆ ನಾವು ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಮಗು ಪ್ರಾಣ ಉಳಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಹ್ಞೂ ಅಂತ ಒಪ್ಕೊಂಡ್ವಿ ಅಣ್ಣ.
ಓಕೆಮ್ಮ.
ಆಮೇಲೆ ನಮಗೆ ಗೊತ್ತಿರೋರು ಒಬ್ರು ಅಲ್ಲಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ರು ಅಣ್ಣ. ಅವ್ರ ಕಡೆ ಅವರು ಡಾಕ್ಟ್ರ್ ಹತ್ರ ಈ ಥರ ಬಡವರು ಅಂತ ಹೇಳಿದ್ಕೆ ಅಣ್ಣ, ಅವರು I C ಯುನಲ್ಲಿ ಕೊಡೋ ಟ್ರೀಟ್ಮೆಂಟು ನಾರ್ಮಲ್ ವಾರ್ಡಲ್ಲಿ ಕೊಡಿ.
ಹ್ಞೂನಮ್ಮ.
ನಮ್ಮ ಅದೃಷ್ಟ ಕಣ ನಾರ್ಮಲ್ ವಾರ್ಡಲ್ಲಿ ಒಂದು ಮಕ್ಕಳು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ವಾರ್ಡಲ್ಲೇ ಕೊಡಿ ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಅಣ್ಣ ಗುರುವಾರ ದಿನ, ಬುಧವಾರದ ನೈಟ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಣ್ಣ, ನಾನು ರಾಯರ ಮೃತ್ತಿಕ ಪ್ರಸಾದನ ಅವನಿಗೆ ಕುಡಿಸ್ದೆ ಅಣ್ಣ.
ರಾಯರದು ಮೃತ್ತಿಕೆ ಪ್ರಸಾದ ಮತ್ತು ಮಂತ್ರಾಕ್ಷತೆನ ಕೊಟ್ರಾ?
ಅಕ್ಷತೆನೂ ಹಾಕ್ಬಿಟ್ಟು ಅಣ್ಣ, ಸ್ವಲ್ಪ ಎರಡು ಕಾಳು ಬಾಯಿಗೆ ತಲೆ ಹತ್ರ ಎಲ್ಲ ಹಾಕ್ಬಿಟ್ಟು ತಲೆ ಮೇಲೆ
ಹಾಂ.
ಅವನಿಗೆ ಹೊಟ್ಟೆಗೆ ಕುಡಿಸ್ದೆ ಅಣ್ಣ ಸ್ವಲ್ಪ.
ಹ್ಞೂನಮ್ಮ.
ಅಣ್ಣ ಗುರುವಾರ ಫುಲ್ಲು ಸೀರಿಯಸ್ ಆಗಿತ್ತು ಮಗು, ಕುತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ ಅಣ್ಣ ಅವನಿಗೆ.
ಓಕೆ.
ಬುಧವಾರ ಬುಧವಾರ ದಿನ ಮಧ್ಯಾಹ್ನ ಮೇಲೆ ಅಣ್ಣ ಡಾಕ್ಟ್ರು ಬಂದು ರಿಪೋರ್ಟ್ ನೋಡಿ, ಇಲ್ಲ ಕ್ಯೂರ್ ಆಗ್ತೈತೆ,
ಹಾಂ ಹಾಂ.
ಕ್ಯೂರ್ ಆಗಿದೆ ಸ್ವಲ್ಪ, ಇನ್ನೂ ಸ್ವಲ್ಪ ದಿನ ಒಂದು ವಾರದೊಳಗೆ ಎಲ್ಲ ಕ್ಯೂರ್ ಆಗುತ್ತೆ ಫುಲ್ಲು ಅಂತ ಹೇಳಿದ್ರು ಅಣ್ಣ.
ಓಕೆ ಓಕೆ ಅಂದರೆ ನೀವು ಮೃತ್ತಿಕೆ ಪ್ರಸಾದ ಕೊಟ್ಟು ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ತುಂಬ ಸೀರಿಯಸ್ ಕಂಡೀಷನ್ ಇದೆ ಅಂತ ಹೇಳಿದ್ರಾ?
ಆಮೇಲೆ ಸೀರಿಯಸ್ ಆಗಿ ಹೌದು ಅಣ್ಣ, ಹೌದು ಹೌದು ಸೀರಿಯಸ್ ಆಗಿದೆ. ಮತ್ತು ಕೂತ್ಕೊತಿರ್ಲಿಲ್ಲ, ನಾವು ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಕೂತ್ಕೊತಿರ್ಲಿಲ್ಲ ಮಗು.
ಓಹೋ ಹೋ ಓಕೆ.
ಹಂಗೆ ಮನಿಕೊಂಬಿಡೋಣ ಅಣ್ಣ. ನಾನು ಬುಧವಾರ ನೈಟ್ ಕುಡ್ಸಿದ್ಕೆ ಗುರುವಾರ ಮಧ್ಯಾಹ್ನ ರಿಪೋರ್ಟು ಅಣ್ಣ ಸ್ವಲ್ಪ ಕ್ಯೂರ್ ಆಗ್ತೈತೆ ಅಂತ ಬಂತು.
ಹಾಂ ಹಾಂ.
ಆಮೇಲೆ ಮತ್ತೆ ಇಲ್ಲ ರಿಕವರ್ ಆಗುತ್ತೆ ಇದು ಅಂತ ಹೇಳಿದ್ರು ಅಣ್ಣ ಡಾಕ್ಟ್ರು. ಫುಲ್ಲು ಮಗುನೂ ಆಕ್ಟಿವ್ ಆಯಿತು.
ಆಕ್ಟಿವ್ ಆಯ್ತಾ ಮಗು?
ಆಕ್ಟಿವ್ ಆಯ್ತು ಅಣ್ಣ, ಎದ್ದು ಓಡಾಡ್ದ ಅಣ್ಣ. ವೀಡಿಯೋನೂ ಐತೆ ನಿಮಗೆ. ಬಲೂನು ಕನ್ನಡ ರಾಜ್ಯೋತ್ಸವ ಮಾಡಿದ್ರು ಅಣ್ಣ ಅವರು ನವಂಬರಲ್ಲಿ.
ಹಾಂ ಹಾಂ.
ಬಲೂನ್ ತಂದ್ಕೊಟ್ಟಿದ್ರು, ಒಬ್ಬನೇ ಬಲೂನ್ ಎದ್ಬಿಟ್ಟು ಆಡ್ತಾನೆ ಅಣ್ಣ. ನನ್ನ ಹತ್ರ ವೀಡಿಯೋನೂ ಐತೆ, ನಿಮಗೆ ಕಳಿಸ್ತೀನಿ ಬೇಕಿದ್ರೆ.
ಓಹೋ, ಅಂದರೆ ನೀವು ಮಂತ್ರಾಕ್ಷತೆ ಮತ್ತು ಮೃತ್ತಿಕೆ ಪ್ರಸಾದವನ್ನು ಕೊಟ್ಟ ಆದಮೇಲೆ ಡಾಕ್ಟ್ರು ಉಳಿಯಲ್ಲ, ಇದು ತುಂಬ ಸೀರಿಯಸ್ ಕಂಡೀಷನ್ ಇದೆ ಅಂತ ಹೇಳಿದ್ದ ಡಾಕ್ಟರ್ಗೆ ಶಾಕ್ ಆಗಿರ್ಬೇಕಾಗಾದ್ರೆ.
ಹಾಂ
ಯಾಕಂದ್ರೆ ಎದ್ದು ಕುತ್ಕೊಂಡು ಊಟ ಮಾಡ್ತಾ ಚಪಾತಿ ತಿಂತಾ ಇದ್ದಾನೆ ಅಂತ ಹೇಳಿದ್ರಲ್ಲ?
ಹೌದು ಹಾಂ ಚಪಾತಿ ಹೌದು ಅಣ್ಣ, ಎರಡು ಚಪಾತಿ ತಿಂತು ಊಟನೇ ಮಾಡ್ತಿರ್ಲಿಲ್ಲ ಮಗು, ತಿಂದ್ರೂ ವಾಂತಿ ಮಾಡಿಬಿಡ್ತಾ ಇದ್ದ.
ಓಕೆ ಅಮ್ಮ, ಸ್ವಲ್ಪ ಇಯರ್ಫೋನ್ ವಾಯ್ಸ್ ಯಾಕೋ ಇದಾಗ್ತದೆ, ಇಯರ್ಫೋನ್ ತೆಗೆದು ಬಿಡ್ತೀರೇನಮ್ಮ?
ಕೇಳ್ಕೊಣ ಅಣ್ಣ.
ಹಾಂ, ಯಾಕಂದ್ರೆ ಅಷ್ಟು ಕ್ಲಾರಿಟಿ ಕೇಳಿಸ್ತಾ ಇಲ್ಲ ನೀವು ಹೇಳೋದು ಸ್ವಲ್ಪ.
ಹಾಂ
ನಾರ್ಮಲ್ ಆಗಿ ಮಾತಾಡಿಮ್ಮ.
ಹಾಂ, ಇರಿ ಇರಿ.
ಖಾಲಿ ಆಗಿದೆ, ಖಾಲಿ ಆಗಿದೆ.
ಹೇಳ್ತೀನಿ ಇರಿ.
ಹಲೋ.
ಹಲೋ.
ಹಾಂ, ಫಸ್ಟಿಂದ ಹೇಳ್ಬೇಕಣ್ಣ?
ಇಲ್ಲಮ್ಮ, ಬೇಡಮ್ಮ, ಇವಾಗ ಹೇಳಿ ಸಾಕು.
ಹಾಂ, ಆಮೇಲೆ ಹಾಂ ಹಾಂ ಬುಧವಾರ ನೈಟು ಕುಡ್ಸಿದ್ಕೆ ಅಣ್ಣ, ಅವನು ಮಧ್ಯಾಹ್ನ ಗುರುವಾರ ಬೆಳಗ್ಗೆ ಹಾಸ್ಪೆಟ್ಲಿಂದನೇ ಅವ್ನಿಗೆ ಊಟ ಕೊಡೋರು ಅಣ್ಣ, ಊಟ ಎಲ್ಲ ಹಂಗೆ ಇರ್ತಾಯಿತ್ತು.
ಅದು ಏನು? ಹ್ಮ್ ಹ್ಮ್
ಆಮೇಲೆ ಬು ಎರಡು ದೋ ಚಪಾತಿನೂ ತಿಂದ ಅಣ್ಣ ಗುರುವಾರ.
ಹ್ಮ್
ಎರಡು ಚಪಾತಿನೂ ತಿಂದು ಮತ್ತೆ ರೈಸು ತಿಂದ ಅವನು.
ಹ್ಮ್ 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 ಹ್ಮ್
ರೈಸು ತಿಂದ್ಬಿಟ್ಟು ಮತ್ತೆ ಮಧ್ಯಾಹ್ನ ಒಬ್ಬನೇ ಬಲೂನ್ ಬಲೂನ್ ತಗೊಂಡು ಆಟ ಆಡ್ತಿದ್ದ, ಒಡ್ಡಾಡಿಕೊಂಡು ಒಬ್ಬನೇ, ಯಾರ ಸಪೋರ್ಟ್ ಇಲ್ದಂಗೆ ಅಣ್ಣ.
ಓಹೋ ಹೋ ಹೋ ಹೋ.
ಹ್ಞೂ, ಆ ಥರ.
ಅಲ್ಲಮ್ಮ, ಈಗ ಡಾಕ್ಟರ್ಗೆ ಶಾಕ್ ಆಗಿರ್ಬೇಕಲ್ಲ ಹಾಗಾದ್ರೆ, ಯಾಕಂದ್ರೆ ಇದು ಹುಷಾರಿಲ್ಲ, ತುಂಬಾ ಸೀರಿಯಸ್ ಕಂಡೀಷನ್ ಇದೆ, ಏನೋ ಏನೇನೋ ಡ್ಯಾಮೇಜ್ ಇದೆ ಅಂತ ಹೇಳಿದ್ರಲ್ಲ, ಲಿವರು ಕಿಡ್ನಿ.
ಹ್ಞೂ ಹಾಂ ಹ್ಞೂ, ಲಿವರು ಕಿಡ್ನಿ ಅಣ್ಣ ಎರಡೂ. ಜ್ವರ ಬಂದು ಇನ್ಫೆಕ್ಷನ್ ಆಗಿ ಡ್ಯಾಮೇಜ್ ಆಗಿದೆ, ಅಲ್ಲಿಂದ ಯೂರಿನಲ್ಲಿ ಬ್ಲಡ್ ಬರ್ತೈತೆ ಅಂತ ಹೇಳಿದ್ರು ಅಣ್ಣ.
ಓಹೋ ಹೋ, ಓಕೆ.
ಹ್ಞೂ, ಅದು ಕುಡ್ಸಿದ್ಮೇಲೆ ನಂದು ರಾಯರು, ನಾನು ಮೊದಲಿಂದನೂ ಪೂಜೆ ಮಾಡ್ತಿದ್ದೆ ಅಣ್ಣ.
ಹ್ಞೂನಮ್ಮ.
ನಾನು ಹಾಸ್ಪಿಟ್ಲಿಗೆ ಹೋಗುವಾಗಲೂ ಕೂಡ ಫೋಟೋ ಮುಂದೆ ಕೂತ್ಕೊಂಡು ಅತ್ಬಿಟ್ಟು ಹೋಗಿದ್ದೀನಣ್ಣ. ನನ್ನ ಮಗು ನನ್ನ ಮಗು ಆಮೇಲೆ ಅಣ್ಣ ಇನ್ನೊಂದು, ನಮ್ಮ ಅಕ್ಕ ಅಣ್ಣ, ನಮ್ಮ ಅಕ್ಕ ನಾನು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ನಮ್ಮ ಅಕ್ಕಂಗೆ ಹೇಳ್ದೆ ಅಣ್ಣ, ಅಕ್ಕ ರಾಯರಿಗೆ ಮುಡುಪು ಕಟ್ಟು, ಹನ್ನೊಂದು ರೂಪಾಯಿ ಅವನ ಹೆಸ್ರು ಹೇಳಿ ಕಟ್ಟಿಕ್ಕು, ಅವ್ರು ಇದ್ದಾರೆ ಅನ್ನೋದೇ ಆದರೆ ಅವರು ಇವಾಗ ಸರಿ ಮಾಡಬೇಕು ನನ್ನ ಮಗುನ, ಫಸ್ಟ್ ಫಸ್ಟ್ ಹೆಂಗಿದ್ದ ಹಂಗೆ ಮಾಡಬೇಕು ಅಂತ.
ನೋಡಮ್ಮ, ನಿಮ್ಮ ಅಳುವಿನ ಧ್ವನಿ ರಾಯರಿಗೆ ಕೇಳಿದೆ. ಹಾ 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 ಹಾ
ಅವಳು ಗುರುವಾರ ದಿನ ವಾರ ಮಾಡಿಬಿಟ್ಟು ಕೆಲ್ಸಕ್ಕೆ ನಾನು ಅವಳೆಲ್ಲ ಒಂತಕ್ಕೆ ಬರ್ತೀವಣ್ಣ, ಅವಳು ಕಟ್ಬಿಟ್ಟು ಅವನ ಹೆಸ್ರು ಹೇಳ್ಬಿಟ್ಟು ಮುಡುಪು ಕಟ್ಬಿಟ್ಟು ಹನ್ನೊಂದು ರೂಪಾಯಿ.
ಹಾ
ಆಮೇಲೆ ನಾನು ಗುರುವಾರ ಫೋನ್ ಮಾಡಿ ಹೇಳ್ದೆ ಅಣ್ಣ, ಇಲ್ಲ ಡಾಕ್ಟ್ರು ಬಂದು ನೋಡಿದ್ರು, ಈ ಥರ ಹೇಳಿದ್ರು, ಚೆನ್ನಾಗಿ ಆಗ್ತಾನಂತೆ, ಹುಷಾರು ಕ್ಯೂರ್ ಆಗೈತಂತೆ ಸ್ವಲ್ಪ ಅಂತ ಹೇಳಿದ್ಕೆ ಅಣ್ಣ, ಅವ್ಳು ಖುಷಿಗೆ ಅತ್ಬಿಟ್ಲಣ್ಣ ಅವಳು.
ಹಾ ಓಹೋ ಹೋ ಹಾ
ಹ್ಞೂ, ಅವತ್ತು ಎಷ್ಟು ಅಣ್ಣ ನಾವು ಊಟನೇ ಮಾಡದೇ ಇರೋರು ಅವತ್ತು ಅಷ್ಟು ಖುಷಿ ಆಗ್ಬಿಡ್ತಣ್ಣ. ಗುರುವಾರ ದಿನ ಬಂದು ಡಾಕ್ಟ್ರು ಹೇಳಿದ್ರು,
ಹಾ
ಇಲ್ಲ ಮಗು ಕ್ಯೂರ್ ಆಗುತ್ತೆ, ಹುಷಾರು ಆಗ್ತೈತೆ ಅಂತ.
ನೋಡಮ್ಮ, ಅದೇ ಡಾಕ್ಟರ್ ಹೇಳಿದ್ರು, ಇಲ್ಲ ಒಂದು ಲಕ್ಷವರೆಗೂ ಖರ್ಚಾಗುತ್ತೆ ಮಗುಗೆ, I C ರೂಮಲ್ಲಿ ಹಾಕ್ಲೇಬೇಕು ಅಂತ ಹೇಳಿದ್ರು.
ಹಾಂ ಹಾಂ, ದಿನಕ್ಕೆ ಒಂದು ಲಕ್ಷ ಹೇಳಿದ್ರು ಅಣ್ಣ.
ಆದ್ರೆ ನೀನು ರಾಯರಿಗೆ ಮುಡುಪನ್ನು ಕಟ್ಟಿಟ್ಟು ನನ್ನ ಮಗ ಮುಂಚೆ ಹೆಂಗಿದ್ರು ಅದೇ ರೀತಿ ಆಗಬೇಕು ಅಂತ ಕೇಳಿಕೊಂಡು ಮುಡುಪು ಕಟ್ಟಿಟ್ಟು ರಾಯರಲ್ಲಿ ಕೇಳ್ಕೊಂಡು ನಿಮ್ಮ ಪೂಜೆ ಸಲ್ಲಿದೆ ಅಮ್ಮ.
ಹಾಂ ಹ್ಞೂ ಹಾಂ
ನೀವು ಬೆಳಗಿನ ಜಾವದಲ್ಲಿ ಮೂರ್ ನಾಲ್ಕು ಗಂಟೆ ಸುಮಾರು ಅಲ್ಲಮ್ಮ ಮಾಡ್ತಾ ಇರೋದು ಪೂಜೆ?
ಹಾಂ, ಹ್ಞೂ ಅಣ್ಣ, ನಾನು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ಬಿಟ್ಟಣ್ಣ, ಐದೂವರೆ ಅಷ್ಟರೊಳಗೆ ಪೂಜೆ ಮಾಡಿ ನಮ್ಮ ಮನೆಯಿಂದ ಒಂದು ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ ಅಣ್ಣ, ಮಗುನೂ ಕರ್ಕೊಂಬಿಟ್ಟು ಹೋಗ್ತೀವಿ.
ಹ್ಞೂನಮ್ಮ. ಹಾ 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 ನೋಡಮ್ಮ.
ಬೆಳಗ್ಗೆನೇ ಹೋಗ್ಬಿಡ್ತೀವಣ್ಣ, ತುಪ್ಪದ ದೀಪ ಹಚ್ಚಿ ಹೆಜ್ಜೆ ನಮಸ್ಕಾರ ಮಾಡಿ.
ಹೌದಮ್ಮ, ಯಾಕೆ ಅಂದ್ರೆ ನೀವಷ್ಟು ನೀವು ಪೂಜೆ ಮಾಡುವಂಥದ್ದು ಸಲ್ಲಿದೆ ಅಮ್ಮ.
ಹಾಂ ಹ್ಞೂ
ನೀವು ರಾಯರ ಹತ್ರ ಒಂದು ಮಾತು ಕೇಳಿದ್ದೀರಾ, ನೀವಿರುವುದು ಸತ್ಯವಾದ್ರೆ ನನ್ನ ಮಗುನು ಬದುಕಿಸು ಅಂತ ಹೇಳಿದ್ದೀರಲ್ವಾ ರಾಯರಲ್ಲಿ.
ಹಾಂ ಹಾಂ
ರಾಯರು ಅವರೇ ಅಪ್ರೂವ್ ಮಾಡಿದ್ರಲ್ಲಮ್ಮ, ಇವಾಗ ನಂಬಿಕೆ ಬಂತಲ್ಲಮ್ಮ ರಾಯರ ಮೇಲೆ.
ಹೌದಣ್ಣ. ಹಾಂ, ಹೌದು ಅಣ್ಣ, hundred percent two hundred percent ನಂಬಿಕೆ ಐತೆ ಅಣ್ಣ ನಮ್ಗೆ. ಇವಾಗ ಏನೇ ಕಷ್ಟ ಬಂದ್ರೂ ಇದು ನಮ್ಮ ರಾಯರಿದ್ದಾರೆ, ಏನೋ ಒಂದು ಆಗುತ್ತೆ, ಏನೋ ಒಂದು ಮಾಡ್ತಾರೆ ಅಂತ ಅದ್ರ ಬಗ್ಗೆ ನಾನು ಯೋಚನೆನೂ ಮಾಡಲ್ಲ ಅಣ್ಣ.
ಹಾ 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 ಹಾ
ಬಿಡು, ಬಂದಾಗ ನೋಡ್ಕೊಳ್ಳೋಣ, ನಮ್ಮ ರಾಯರು ಒಂದು ದಾರಿ ತೋರಿಸ್ತಾರೆ ಆ ಥರ ಅನಿಸುತ್ತೆ ಅಣ್ಣ ಇವಾಗ.
ಹ್ಮ್ ಆಮೇಲೆ ಡಾಕ್ಟರ್ ಏನಂದ್ರಮ್ಮ ಗುರುವಾರ ದಿವಸ ಬಂದು ಚೆಕ್ ಮಾಡಿ?
ಹಾಂ, ಬಂದು ಹೇಳಿದ್ರು ಅಣ್ಣ, ಕ್ಯೂರ್ ಆಗೈತಮ್ಮ, ಇನ್ನೊಂದು ಎರಡು ಮೂರು ಟೆಸ್ಟ್ ಐತೆ.
ಹಾಂ.
ಆಮೇಲೆ ಅಣ್ಣ ಇನ್ನೊಂದು, ಅವ್ನಿಗೆ ಏನ್ರಿಂದ ಇನ್ಫೆಕ್ಷನ್ ಆಗೈತೆ ಅಂತಲೇ ಡಾಕ್ಟ್ರ್ ಹತ್ರ ಕಂಡು ಹಿಡಿಯೋಕ್ಕಾಗಲಿಲ್ಲ ಅಣ್ಣ ಅವರು.
ಹಾಂ ಹಾಂ.
ಏನ್ರಿಂದ, ಇಲ್ಲ ಫುಡ್ಡಿಂದ ಆಗೈತೋ ಇಲ್ಲ ಜ್ವರ ಬಂದು ವೈರಸ್ಸಿಂದ ಆಗೈತೋ ಅಂತ ಅದೊಂದು ಟೆಸ್ಟ್ ಇದೆ.
ಓಕೆ.
ಅದೇನು ಹೆಪಟೈಟಿಸ್ ಎ ಬಿ ಸಿ ಅಂತ ಮೂರು ಇರುತ್ತಂತೆ ಅಲ್ಲ ಅಣ್ಣ.
ಹ್ಞೂನಮ್ಮ.
ಹಾಂ, ಮೂರನ್ನು ಟೆಸ್ಟ್ ಮಾಡ್ತೀವಿ, ಅದರಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ್ರಣ್ಣ. ಮೂರೂ ನೆಗೆಟಿವ್ ಬಂದೈತೆ ಅಣ್ಣ.
ಓಕೆ.
ಹ್ಞೂ, ಯಾವುದ್ರಿಂದ ಈ ಥರ ಇನ್ಫೆಕ್ಷನ್ ಆಯಿತು ಅಂತಲೇ ಡಾಕ್ಟ್ರಿಗೆ ಗೊತ್ತಾಗಿಲ್ಲ.
ಹಾಂ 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 ಹಾಂ.
ಮೂರೂ ಒಂದು ಯಾವುದು ವೈರಸ್ ಇಲ್ಲ ಏನಿಲ್ಲ, ಮೂರರಲ್ಲೂ ನೆಗೆಟಿವ್ ಬಂದೈತೆ.
ಓಕೆ.
ಆಮೇಲೆ ಹೇಳಿದ್ರಣ್ಣ, ಇಲ್ಲ ಇದು ಕ್ಯೂರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಣ್ಣ ನಮ್ಮನ್ನ ಎರಡನೇ ತಾರೀಕು ಡಿಸ್ಚಾರ್ಜ್ ಮಾಡಿದ್ರಣ್ಣ, ಈ ಮಂತ್ ಡಿಸೆಂಬರ್ ಎರಡನೇ ತಾರೀಕು.
ಓಕೆ. ಹಾಂ ಹಾಂ.
ಆಮೇಲೆ ಮನೇಲೇ ಹಾಕಿ ಒಂದು ವಾರ ಅಂತ ಹೇಳ್ಬಿಟ್ಟು ಸಿರಪ್ ಕೊಟ್ಟಿದ್ದು.
ಓಕೆ ಅಮ್ಮ.
ಅದನ್ನು ಒಂದು ವಾರ ಹಾಕಿದ್ವಿ. ಮತ್ತೆ ಒಂದು ವಾರ ಬಿಟ್ಟು ಚೆಕಪ್ಪಿಗೆ ಕರ್ಕೊಂಬನ್ನಿರಿ ಅಂತ ಹೇಳಿದ್ರಣ್ಣ, ಬ್ಲಡ್ ಚೆಕಪ್ ಐತೆ ಅಂತ ಕರ್ಕೊಂಡು ಹೋಗಿದ್ವಿ.
ಓಕೆ ಅಮ್ಮ.
ಬ್ಲಡ್ ಚೆಕಪ್ಪು ಎಲ್ಲ ನಾರ್ಮಲ್ ಬಂತು, ಇನ್ನೊಂದು ಸ್ವಲ್ಪ ಐತೆ ಅಂತ ಹೇಳಿದ್ರಣ್ಣ. ಸಿರಪ್ ಕಂಟಿನ್ಯೂ ಮಾಡಿ ಒಂದು ತಿಂಗಳು ಅಂತ ಹೇಳಿದ್ರು ಅವರು.
ಓಕೆ.
ಇವಾಗಲೂ ಕಂಟಿನ್ಯೂ ಮಾಡ್ತಿದ್ದೀವಣ್ಣ. ಈಗ ಒಂಬತ್ತನೇ ತಾರೀಕಿಗೆ ಒಂದು ತಿಂಗ್ಳು ಆಗುತ್ತೆ ಅಣ್ಣ. ಮಗು ಮುಂಚೆ ಹೆಂಗಿದ್ದ ಹಂಗೆ ಇದ್ದಾನೆ.
ಇವಾಗ ಮುಂಚೆ ಹೆಂಗೆ ಆಟ ಆಡ್ಕೊಂಡು ತಿನ್ಕೊಂಡು ಇದ್ರು ಅದೇ ರೀತಿಯಾಗಿದ್ದಾರೆ ನಮ್ಮ ಮಗು?
ಹ್ಞೂ ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹಾಸ್ಪಿಟ್ಲಿಂದ ಬಂದಮೇಲೆ ಮುಂಚೆನೇ ಇನ್ನೂ ಸ್ವಲ್ಪ ಊಟ ಮಾಡೋಕ್ಕೆಲ್ಲ ಅಳೋನು, ಹಠ ಮಾಡೋನು.
ಹಾಂ ಹಾಂ.
ಇವಾಗ ಊಟನೂ ಚೆನ್ನಾಗಿ ತಿಂತಾನೆ, ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ ಅಣ್ಣ ಇವಾಗ.
ಹಾಂ. ಅಂದ್ರೆ ನೀವು ಯಾರ ಪಾದ ಹಿಡಿದಿದ್ದೀರಾ ಹೇಳಿ? ರಾಯರ ಪಾದ ಹಿಡಿದಿದ್ದೀರಾ.
ನಾವು ರಾಯರ ಪಾದ. ಹೌದು ಅಣ್ಣ.
ಅದಕ್ಕೆ ಪಾಪ ನೀವು ಎಷ್ಟು ಸಲ ನನಗೆ ಫೋನ್ ಮಾಡಿದ್ದೀರಾ, ನಾನು ಮಂತ್ರಾಲಯದಲ್ಲಿದ್ದೆ, ಮತ್ತೆ ನೀವು ಫೋನ್ ಎತ್ತಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಮ್ಮ.
ಹಾಂ ಹ್ಞೂ ಇರಲಿ ಅಣ್ಣ, ನೀವು ಕೇಳಬಾರ್ದು ಅಣ್ಣ.
ಅದಕ್ಕೆ ಯಾಕಂದ್ರೆ ನೀವು ಫೋನ್ ಮಾಡ್ತಾ ಇದ್ರಿ, ಬಟ್ ನನಗೆ ಎತ್ತಕ್ಕಾಗಿಲ್ಲ. ಒಟ್ಟಿನಲ್ಲಿ ನಿಮ್ಮ ಮಗ ಹುಷಾರಾಗಿದ್ದಾರಂತ ನನಗೆ ಫೋನ್ ಮುಖಾಂತರ ತಿಳಿಸ್ತಾ ಇದ್ದೀರಲ್ಲ, ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಅಣ್ಣ. ಅಣ್ಣ ಆಮೇಲೆ ಒಂದು ಹತ್ತು ಹದಿನೈದು ದಿವಸ ಮುಂಚೆ ನಾವು ಡಿಸ್ಚಾರ್ಜ್ ಆಗಿ ಬಂದು ಒಂದು ವಾರಕ್ಕೇನೆ ಅಣ್ಣ, ನಾವು ಮಂತ್ರಾಲಯಕ್ಕೆ ಹೋದ್ವಿ ಕರ್ಕೊಂಡು ಮಗುನ.
ಆದ್ರೆ ಪಾಪ ಹ್ಮ್ ಹ್ಮ್ ಹ್ಮ್
ಹೋಗ್ಬಿಟ್ಟು ಅಣ್ಣ ಅವ್ನ ಕೈಯಲ್ಲಿ ಸಾವಿರದ ಒಂದು ರೂಪಾಯಿ ಹುಂಡಿಗೆ ಹಾಕ್ಸಿ ರಾಯರ ಹುಂಡಿಗೆ.
ಹ್ಮ್
ಆಮೇಲೆ ಅಣ್ಣ ಅಲ್ಲೂ ಒಂದು ಪವಾಡ. ಆಮೇಲೆ ಅವ್ನ್ದು ತುಲಾಭಾರ ಕೊಟ್ವಿ ಅಣ್ಣ, ಅಕ್ಕಿ ಬೆಲ್ಲ ಒಂದು ಕೆ ಜಿ ಇರೋವಷ್ಟು, ಅವ್ನು ಎಷ್ಟು ಕೆ ಜಿ ಅವನು ಅಷ್ಟು.
ಹಾ.
ಆಮೇಲೆ ಅಣ್ಣ ನಾವು ದರ್ಶ್ನಕ್ಕೆ ಹೋದ್ವಿ ಅಣ್ಣ.
ಹ್ಞೂನಮ್ಮ.
ಈ ಆ ಪ್ರಾಣದೇವ್ರು ಇದ್ದಾರಲ್ಲ ಅಣ್ಣ, ಆಂಜನೇಯ ಎದುರುಗಡೆ, ಅದ್ರ ಪಕ್ಕ ಮುಂದೆಗಡೆ ಆ ಕಡೆ ಸ್ವಲ್ಪ ಮುಂದೆ ಇನ್ನೊಂದು ಗೇಟ್ ಐತಲ್ಲ ಅಣ್ಣ, ಹತ್ರಕ್ಕೆ ಬಿಡ್ತಾರಲ್ಲ.
ಹೌದಮ್ಮ. ಹೌದು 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 ಗೊತ್ತು.
ಹಾಂ, ಅಲ್ಲಿ ಕರೆಕ್ಟಾಗಿ ಅಣ್ಣ ಆಂಜನೇಯಂಗೆ ಈ ಕಡೆ ತಿರುಗಿ ಕೈ ಮುಗ್ದುಬಿಟ್ಟು ಇನ್ನು ಮುಂದಕ್ಕೆ ಹೋಗ್ಬೇಕು ಅನ್ನೋಷ್ಟ್ರೊಳಗೆ ಅಣ್ಣ, ಅಲ್ಲಿ ನಾನು ಅಂದ್ಕೊಂಡಿದ್ದೆ ನಿಮ್ಮ ಹತ್ರಕ್ಕೆ ಬಂದು ನಾನು ಹುಂಡಿ ದುಡ್ಡು ಹಾಕ್ ಹಾಕಿಸ್ಬೇಕು, ನಿಮ್ಮ ಮುಂದೆ ಇರೋ ಹುಂಡಿಗೆ ಹಾಕಿಸ್ಬೇಕು ಅಂತ ಅಣ್ಣ.
ಹ್ಞೂನಮ್ಮ. ಹ್ಞೂನಮ್ಮ.
ಕರೆಕ್ಟಾಗಿ ಆಂಜನೇಯಂಗೆ ನಮಸ್ಕಾರ ಮಾಡಿ ಹಿಂಗೆ ಮುಂದಕ್ಕೆ ತಿರುಗಿದೆ ಅಣ್ಣ, ಅಲ್ಲಿ ನಿಂತಿರ್ತಾರಲ್ಲ ಬಿಡಕ್ಕೆ ಆ ಕಡೆ, ಅವರು ಬನ್ನಿ ಅಮ್ಮ ಇಲ್ಲಿ ಹಾಕಿ ಹೋಗಿ ಅಂತ ನಮ್ಮ ಫ್ಯಾಮಿಲಿ ಫುಲ್ಲು ಅಲ್ಲಿ ಹಾಕ್ಬಿಟ್ರು ಅಣ್ಣ.
ಹೌದು. ಓಹೋ ಹೋ ಹೋ.
ಆಮೇಲೆ ಅಲ್ಲಿ ಹೋಗಿ ಅವನ ಕೈಲಿ ಅಲ್ಲೇ ಮುಂದೆನೇ ಉಂಡಿಗೆ ಹಾಕ್ಸಿ ಅಣ್ಣ. ಮತ್ತು ಬಂದು ನಾನು ಹೆಜ್ಜೆ ನಮಸ್ಕಾರ ಎಲ್ಲ ಮಾಡಿ ಮತ್ತೆ ಪ್ರಸಾದ ಪ್ಯಾಕಿಂಗ್ ಮಾಡಿ ಒಂದು ಮೂರು ಅವರು.
ಹ್ಮ್. ಅಲ್ಲಮ್ಮ, ಮಗುಗೆ ನೀವು ಅಷ್ಟು ಪೂಜೆ ಮಾಡಿದ್ದೀರಾ, ಬೆಳಗಿನ ಜಾವದಲ್ಲಿ ಎದ್ದು ಆ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ದಾರೆ.
ಹ್ಞೂ ಅಣ್ಣ.
ಅದೇ ಮುಖಾಂತರದಲ್ಲಿ ರಾಯರ ಪಕ್ಕದಲ್ಲೇ ಕರ್ಸ್ಕೊಂಡಿದ್ದಾರೆ. ಚಿಂತಿಸಬೇಡ ಕಂದ, ನಾನಿದ್ದೀನಿ, ದುಡ್ಡು ಇಲ್ಲ ಅಂತ ಚಿಂತಿಸಬೇಡ.
ಹ್ಞೂ ಅಣ್ಣ. ಹ್ಞೂ.
ಲಕ್ಷ ಕೇಳ್ತಾ ಇದಾರಲ್ಲ, ಲಕ್ಷ ಅಲ್ಲ, ಅದ್ರಲ್ಲಿ ಜೀರೋ ಮಾಡ್ತೀನಿ ನೀನು.
ಹ್ಞೂ. ಹ್ಞೂ.
ಯಾಕಂದ್ರೆ ನೀನು ನನ್ನ ಮಕ್ಕಳು, ನೀವೆಲ್ಲರೂ ನನ್ನ ಮಕ್ಕಳು. ನಿಮಗೆ ಕಷ್ಟ ಅಂತ ಬಂದ್ರೆ ರಾಯರಿದ್ದಾರೆ ಅಂತ ಕೂಗಿ ಹೇಳಮ್ಮ, ನಾನು ಸದಾ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದಾರಲ್ಲ, ಅದು ಇವಾಗ ಸತ್ಯವಾಯ್ತಲ್ಲಮ್ಮ ನಿಮ್ಗೆ?
ಹಾಂ. ಹೌದು ಅಣ್ಣ, ಸತ್ಯವಾಯ್ತಣ್ಣ.
ಅದಕ್ಕೆ ಅಮ್ಮ ತುಂಬಾ ಖುಷಿ ಆಗುತ್ತೆ. ಮನುಷ್ಯರನ್ನ ನಂಬೋಕೆ ಜಾಗದಲ್ಲಿ ರಾಯರ್ನ ನಂಬಿ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ.
ಹ್ಞೂ. ಹೌದು.
ಇವತ್ತು ನೋಡಿ, ಅಷ್ಟು ನೀವು ಮಗನಿಗೆ ಲಿವರ್ ಡ್ಯಾಮೇಜು, ಕಿಡ್ನಿ ಏನು ತುಂಬಾ ಪ್ರಾಬ್ಲಮ್ಮು, ಅವ್ರು ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಬ್ಲಡ್ ಬರ್ತಾ ಇದೆ ಅಂತ ಹೇಳಿದ್ರಿ.
ಹಾಂ. ಹಾಂ.
ರಾಯರೇ ನೀವು ಇರೋದು ಸತ್ಯವಾದ್ರೆ ನನ್ನ ಮಗ ಹೆಂಗಿದ್ದ ಆ ರೀತಿಯಾಗಿ ಅನುಗ್ರಹ ಮಾಡು ಅಂತ ನೀವು ರಾಯರಲ್ಲಿ ಕೇಳ್ಕೊಂಡಿದ್ರಿ.
ಹಾಂ.
ಅದನ್ನ ಕೇಳ್ಕೊಂಡು ರಾಯರು ಏನ್ ಹೇಳಿದ್ರೆ, ಅಲ್ಲಿ ಮೃತ್ತಿಕೆ ಪ್ರಸಾದ ಮತ್ತೆ ಮಂತ್ರಾಕ್ಷತೆಯನ್ನು ತಿನಿಸು ಕಂದ, ಆ ಮಗನು ಹುಷಾರಾಗುತ್ತೆ, ನೀನು ನನ್ನ ಸನ್ನಿಧಾನಕ್ಕೆ ಮತ್ತೆ ಕರೆದುಕೊಂಡು ಬರುತ್ತೀಯ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರು ಹೇಳಿದ್ದಾರೆ.
ಹ್ಞೂ. ಹ್ಞೂ.
ಅದೇ ಮುಖಾಂತರದಲ್ಲಿ ಹುಷಾರಾಗಿ ಡಿಸ್ಚಾರ್ಜ್ ಆಗಿ ಮತ್ತೆ ಒಳ್ಳೆ ನೀವು ಮಂತ್ರಾಲಯಕ್ಕೂ ಕೂಡ ಹೋಗಿ ಬಂದಿದ್ದೀರಾ ಇವಾಗ.
ಹಾಂ. ಹ್ಞೂ ಅಣ್ಣ, ಮಂತ್ರಾಲಯಕ್ಕೆ ಹೋಗಿ ಬಂದ್ಬಿಟ್ವಿ ಅಣ್ಣ ನಾವು.
ಅದು ಮುಂದ್ಗಡೆನೆ ನಿಮಗೆ ದರ್ಶನ ಕೊಟ್ಟಿದ್ದಾರೆ. ಮಗುನ್ ಮಗನ ಜೊತೆನೆ ಮುಂದ್ಗಡೆ ಹೆಂಗಿದೆಯಾ ಅಂತಂದು ಅಲ್ಲೇ ಆಶೀರ್ವಾದ ಮಾಡಿದ್ರಲ್ಲಮ್ಮ, ಆಶೀರ್ವಾದ ಮಾಡಿದ್ರು.
ಹೌದು. ಹ್ಞೂ. ಹ್ಞೂ ಅಣ್ಣ, ತುಂಬ ಖುಷಿ ಆಗ್ಬಿಡ್ತು ಅಣ್ಣ ನಮಗೆ.
ಅದಕ್ಕೆ ಹೌದಮ್ಮ, ರಾಯರು ಇದ್ದಾರೆ ಅಮ್ಮ ತಾಯಿ.
ಹ್ಞೂ.
ರಾಯರು ಕಷ್ಟದಲ್ಲಿ ನಾವ್ ಏನ್ ನೆನೆಸ್ತೀವಿ, ರಾಯರ ಹೆಸರನ್ನು ಕೂಗಿ ಹೇಳ್ತೀವಲ್ವಾ, ಅವಾಗ ನಮ್ಗೆ ಬೇಗ ಅನುಗ್ರಹ ಮಾಡ್ತಾರೆ.
ಹಾಂ. ಹಾಂ.
ಓಕೆ ಅಮ್ಮ, ಆಯ್ತಮ್ಮ. ಇವಾಗ ನೋಡಮ್ಮ, ಅಷ್ಟು ಅನುಗ್ರಹ ಆಯ್ತು. ಇವಾಗ ಮನೆಗೂ ಬಂದಿದ್ದೀರಾ, ಮತ್ತೆ ಇವಾಗ ಎಲ್ಲ ರಾಯರ ಬಗ್ಗೆ ಪೂಜೆ ಇನ್ನೂ ಕಂಟಿನ್ಯೂ ಹಂಗೆ ಮಾಡ್ತಾ ಇರಿ.
ಹಾಂ.
ನಿಮ್ಮ ಉಸಿರಿವರೆಗೂ ನೀವು ರಾಯರನ್ನ ಮರಿಬೇಡಿ, ರಾಯರ ಹೆಸರು ಹೇಳ್ತಾ ಇರಿ, ರಾಯರಿಗೆ ಪೂಜೆ ಮಾಡ್ತಾ ಇರಿ.
ಹ್ಞೂ ಅಣ್ಣ. ಇಲ್ಲ ಅಣ್ಣ. ಹ್ಞೂ.
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾರೆ ತಾಯಿ.
ಹ್ಞೂ ಅಣ್ಣ, ನನ್ನ ಜೀವ ಇರೋವರೆಗೂ, ಉಸಿರು ಇರೋವರೆಗೂ ನಾನು ರಾಯರ ಪದ ಬಿಡಲ್ಲ ಅಣ್ಣ.
ಓಕೆ, ಖಂಡಿತ ಅಮ್ಮ, ಖಂಡಿತ ತಾಯಿ, ತುಂಬಾ ಖುಷಿ ಆಗುತ್ತೆ. ಮಗ ಇವಾಗ ಹುಷಾರಾಗಿ ಆಟ ಆಡ್ತಾ ಇದಾರಲ್ಲ, ಹಾಗಾದ್ರೆ ನಿಮ್ಮ ಮನೆಯವರು ಚೆನ್ನಾಗಿದ್ದಾರೆ ನಮ್ಮ?
ಹ್ಞೂ ಅಣ್ಣ, ನಾನು ಹ್ಞೂ, ಅವರಿಗೆ ಸ್ವಲ್ಪ ಹುಷಾರಿಲ್ಲ ಅಣ್ಣ, ಇವಾಗ ಸ್ವಲ್ಪ ಆರೋಗ್ಯ ಪ್ರಾಬ್ಲಮ್ ಅವರಿಗೆ.
ಹಾ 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 ಹಾ.
ಚೆನ್ನಾಗಿ ಆಗ್ತಾರೆ ಅಣ್ಣ, ನಂಬಿಕೆ ಐತೆ ನನಗೆ, ರಾಯರು ಕೈ ಬಿಡಲ್ಲ.
ಕೈ ಬಿಡಲ್ಲ. ನೀವು ಒಂದ್ ಕೆಲಸ ಮಾಡಿ, ರಾಯರಿಗೆ ಏನ್ ಮಾಡಿ ಅಂತಂದ್ರೆ ಅವ್ರದ್ದು ಅವ್ರ ಹೆಸರನ್ನು ಹೇಳಿ ಮೃತ್ತಿಕೆ ಪ್ರಸಾದ ಮತ್ತು ಮಂತ್ರಾಕ್ಷತೆಯನ್ನು ಕೊಡ್ತಾ ಇರಿ, ಇನ್ನು ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ತಾರೆ ರಾಯರು.
ಹಾಂ. ಹಾಂ. ಹಾಂ ಅಣ್ಣ.
ನಾವು ರಾಯರನ್ನ ಎಷ್ಟು ನೆನೆಸ್ತೀವಿ ಅಷ್ಟು ಬೇಗ ನಮ್ಗೆ ಅನುಗ್ರಹ ಮಾಡ್ತಾರೆ.
ಹೌದು.
ಅದಕ್ಕಮ್ಮ ತುಂಬಾ ಎಲ್ಲಿಂದ ಅಂತ ಹೇಳಿದ್ರಮ್ಮ ನೀವು?
ನಾವು ನೆಲಮಂಗ್ಲದಲ್ಲಿ ಅಣ್ಣ, ನಾವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಇವಾಗ ಮಗುನೂ ಅಲ್ಲೇ ನಮ್ಮ ಅಮ್ಮರ ಹತ್ರ ಬಿಟ್ಟು ಬರ್ತೀನಿ ಅಣ್ಣ, ನೋಡ್ಕೊಂತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಇವಾಗ ಚೆನ್ನಾಗಿದ್ದಾನೆ ಅಣ್ಣ, ಆಟ ಆಡ್ಕೊಂಡು ಊಟ ಮಾಡ್ಕೊಂಡು.
ಪರವಾಗಿಲ್ಲಮ್ಮ, ತುಂಬಾ ಖುಷಿ ಆಗುತ್ತೆ.
ಹ್ಞೂ.
ಹಾ
ಹ್ಞೂ, ಅವನೇ ಹೇಳ್ತಾನೆ ನಾನು ನಾನು ಪೂಜೆ ಮಾಡುವಾಗ ಹೋಗ್ಬಿಟ್ಟು ನಾನು ಮಾಡ್ತೀನಮ್ಮ ಅಂತ ಮಾಡಿಬಿಟ್ಟು, ರಾಘಪ್ಪ ನೀನು ಹೂವು ಕೊಡು, ನನಗೆ ಹೂವು ಕೊಡು ನೀನು ಅಂತಾನಣ್ಣ.
ಹಾ ಹಾ ಓಕೆ.
ಆಮೇಲೆ ಮೂರು ವರ್ಷ ಮಗು ಅಣ್ಣ, ಪೂಜೆ ರಾಘವೇಂದ್ರಾಯ ಮಂತ್ರ ಹೇಳ್ತಾನಣ್ಣ. ನಾನು ಒಂದು ಎರಡು ಸರಿ ಹೇಳ್ಕೊಟ್ಟಿದ್ದೆ, ಇವಾಗ ಹೇಳ್ಕೊಡಕ್ಕೆ ಹೋದ್ರೆ ಅಮ್ಮ ನೀನು ಹೇಳ್ಬೇಡ ನಾನೇ ಹೇಳ್ತೀನಿ ಅಂತಾನೆ ಅಣ್ಣ.
ಹ್ಞೂನಮ್ಮ. ಓಕೆ ಅಮ್ಮ. ಎಷ್ಟಮ್ಮ ಮಗು ಮೂರು ವರ್ಷ ಅಂತ ಹೇಳಿದ್ರಲ್ಲ?
ಮೂರು ವರ್ಷ ಅಣ್ಣ.
ಮೂರು ವರ್ಷ ಮಗನಿಗೆ ಒಂದು ಲಕ್ಷ ಟ್ರೀಟ್ಮೆಂಟ್ ಕೇಳಿದ್ರು ಡಾಕ್ಟರು, ಬಟ್ ಅದನ್ನ ಅಲ್ಲಿ ಜೀರೋ ಮಾಡಿ ಕಳಿಸಿ ಹುಷಾರಾಗಿ ಗುಣಮುಖವಾಗಿ ಬಂದಿದ್ದಾರೆ.
ಹ್ಞೂ ಅಣ್ಣ.
ಇವಾಗೆಲ್ಲ ಹುಷಾರಾಗಿದಾರಲ್ವಾ, ಅದು ತುಂಬಾ ಖುಷಿ.
ಹ್ಞೂ
ಮತ್ತೆ ಫೋನ್ ಮಾಡಿ ಮತ್ತೆ ನಮಗೆ ತಿಳಿಸ್ತೀರಲ್ವಾ, ಅದಕ್ಕೆ ಇನ್ನೂ ನಿಜ- ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಅಣ್ಣ.
ನನ್ನ ಮಗ ಹುಷಾರಾದ್ರು, ರಾಯರ್ನ ಪೂಜೆ ಮಾಡ್ತಾ ಇದ್ದೆ, ಪೂಜೆ ಮಾಡಿದ್ದಕ್ಕೆ ನನಗೆ ಇಷ್ಟು, ಯಾಕಂದ್ರೆ ಲಕ್ಷ ಗಂಟಲೆ ದುಡ್ಡು ಕೇಳಿದ್ರು, ಅಲ್ಲೆಲ್ಲ ಜೀರೋ ಮಾಡಿದ್ದಾರೆ ರಾಯರು.
ಹ್ಞೂ ಅಣ್ಣ. ಹ್ಞೂ ಹೌದು ಅಣ್ಣ.
ಅದನ್ನೆಲ್ಲ ಜೀರೋ ಮಾಡಿಸಿ ನಿಮ್ಮ ನಿಮ್ಮ ಮಗನ ಹುಷಾರು ಮಾಡಿ ಮಂತ್ರಾಲಯಕ್ಕೆ ಕರ್ಸ್ಕೊಂಡು ರಾಯರ ಆ ದರ್ಶನ ಆಶೀರ್ವಾದ ಎರಡೂ ಸಿಕ್ಕಿದೆ ಅಲ್ವಾ ಅಮ್ಮ?
ಹ್ಞೂ ಅಣ್ಣ. ಅಲ್ಲೂ ಅಣ್ಣ ಹಾಸ್ಪಿಟ್ಲಲ್ಲಿ
ಹಾ.
ಇದು ಪೇಮೆಂಟ್ ಆಗಿತ್ತಲ್ಲ ಅಣ್ಣ, ನಾವು ಅಲ್ಲಿ ಬಿಲ್ ಕಟ್ಟಬೇಕಿತ್ತಲ್ಲ, ಅದನ್ನು ಅಣ್ಣ ಯಾರೋ ನಮಗೆ ಗೊತ್ತಿರೋರು ಒಂದು ಕಾರ್ಡ್ ಕೊಟ್ಟಿದ್ರು ಅಣ್ಣ, ಕುಟುಂಬ ಕಾರ್ಡ್ ಅಂತ ಅಂತೆ.
ಹ್ಞೂನಮ್ಮ. ಹ್ಞೂನಮ್ಮ.
ಆ ಕಾರ್ಡ್ ಕಡೆಯಿಂದ ನಮಗೆ ಇಪ್ಪತ್ತೈದು ಸಾವಿರ ಮತ್ತೆ ಡಿಸ್ಕೌಂಟ್ ಮಾಡಿದ್ರು ಅಣ್ಣ
ಅಬ್ಬಾ, ಏನಮ್ಮ ತುಂಬಾ ಖುಷಿ ಆಗುತ್ತಲ್ಲ ತಾಯಿ.
ಹಾಸ್ಪಿಟ್ಲಲ್ಲಿ.
ಹಾ.
ಹ್ಞೂ ಅಣ್ಣ, ಮತ್ತೆ ಇಪ್ಪತ್ತೈದು ಸಾವಿರ ಕಮ್ಮಿ ಮಾಡಿ ಮತ್ತೆ ಡಾಕ್ಟ್ರ್ ಹತ್ರ ಮಾತಾಡಿದ್ದಕ್ಕೆ ಅವರು ಒಂದೂವರೆ ಸಾವಿರ ಕಮ್ಮಿ ಮಾಡಿದ್ರು ಅಣ್ಣ ನಮಗೆ.
Okay okay.
ಹ್ಞೂ ಈ ಥರ ಎಲ್ಲ ಆಯ್ತಣ್ಣ ನಮ್ಮದು.
ರಾಯರ್ ಪವಾಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ತಾಯಿ.
ಹೌದು ಅಣ್ಣ.
ಓಕೆ ಅಮ್ಮ, ತುಂಬಾ ಖುಷಿ ಆಗುತ್ತೆ ತಾಯಿ. ಇರ್ಲಿ, ಅದೇ ರೀತಿಯಾಗಿ ಪೂಜೆ ಮಾಡ್ತಾ ಇರಿ ಇನ್ನು, ಓಕೆನಮ್ಮ?
ಹ್ಞೂ ಹಾಂ ಹಾಂ ಸರಿ ಅಣ್ಣ.
ಆಯ್ತಮ್ಮ, ಮತ್ತೆ ನಿಮಗೆ ಸಂಪರ್ಕ ಮಾಡ್ತೀನಿ. ರಾಯರ್ನ ಯಾವತ್ತೂ ಮರಿಬೇಡಿ, ನಿಮ್ಮ ಉಸಿರು ರಾಯರಿಗೆ ಪೂಜೆ ಮಾಡ್ತಾ ಇರಿ.
ಹಾಂ ಹಾಂ ಹ್ಞೂ ಅಣ್ಣ.
ಓಕೆ ಅಮ್ಮ ತಾಯಿ, ಹಾಂ, ಶುಭವಾಗಲಿ. ಮತ್ತೆ ಇವಾಗ ನಾನೇನು ಅದು ವ್ರತವನ್ನು ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನ ಕಂಟಿನ್ಯೂ ಮಾಡಿ, ಫುಲ್ ಕಂಪ್ಲೀಟ್ ಆಗಬೇಕು.
ಹಾಂ ಹ್ಞೂ
ಹಾಂ, ಅದು ಆದ್ಮೇಲೆ ಮತ್ತೆ ಪೂಜೆ ಕಂಟಿನ್ಯೂ ಮಾಡ್ತಾ ಇರಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಸರಿ ಅಣ್ಣ.
ಒಂಬತ್ತು ವಾರ ಆಯ್ತು ಅಂತಂದು ಬಿಡಕ್ಕೆ ಹೋಗ್ಬೇಡಿ, ಒಂಬತ್ತು ವಾರ ಆದ್ಮೇಲೆನೂ ನೀವು ಕಂಟಿನ್ಯೂ ಮಾಡ್ತಾ ಇರಬೇಕು. ಅಮ್ಮ.
ಹಾಂ ಹಾಂ ಸರಿ ಅಣ್ಣ, ಮಾಡ್ತೀನಿ ಅಣ್ಣ.
ಓಕೆ ಅಮ್ಮ ತಾಯಿ, ಓಕೆ ಅಮ್ಮ, ಶುಭವಾಗಲಿ ತಾಯಿ.
ಹಾಂ ಅಣ್ಣ.
ಹಾಂ ಅಮ್ಮ.
ಹ್ಞೂ ಧನ್ಯವಾದಗಳು.